ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಎರಡನೇ ಕ್ಲಾಸ್ಗೆ ಸ್ವಾಗತ. ಈ ಕ್ವಶನ್ ಅನ್ನು ನೋಡ್ರಿ, ಸ್ವಲ್ಪ ಯಾವ ರೀತಿ ಇದೆ ಅಂತ. ನಗಿನ ಪುಷ್ಪಾಳಿಗಿಂತ ಉದ್ದ ಇದ್ದರೂ ಮಣಿ ಮನಿಷಾಳಷ್ಟು ಉದ್ದ ಅಲ್ಲ, ಉದ್ದ ಇಲ್ಲ ಅಂತೆ. ರೀನಾ ನಮಿಳಾಗಿಂತ ಉದ್ದ ಇದ್ದಾಳೆ, ಆದರೆ ಪುಷ್ಪಾಳಷ್ಟು ಉದ್ದ ಅಲ್ಲ. ಯಾರು ಅತಿ ಎತ್ತರದವರು ಅಂತ ಕೊಟ್ಟಿದ್ದಾರೆ. ಮೊದಲು ನಾವು ಮೊದಲೇ ಸೀರಿಯಲ್ ಆಗಿ ನೋಡ್ಕೊಳ್ತಾ ಹೋಗ್ರಿ. ನಗಿನ ಪುಷ್ಪಾಳಿಗಿಂತ ಉದ್ದ. ನಗಿನ ಅವಳು ಯಾರಕ್ಕಿಂತ ಉದ್ದ? ನಗಿನ ಪುಷ್ಪಾಳಿಗಿಂತ ಉದ್ದ. ಪುಷ್ಪ ನೋಡ್ರಿ, ನಗಿನ ಅನ್ನುವಳು ಪುಷ್ಪಾಳಿಗಿಂತ ಉದ್ದ. ಪುಷ್ಪಾಳಿಗಿಂತ ಉದ್ದ ಯಾರು? ನಗಿನ. ಪುಷ್ಪಾಳಿಗಿಂತ ಉದ್ದ ಯಾರು? ನಗಿನ. ಉದ್ದ ಇದ್ದರೂ ಮನಿಷಾಳಷ್ಟು ಉದ್ದ ಅಲ್ಲ ಅಂತೆ. ಈ ನಗಿನ ಪುಷ್ಪಾಳಿಗಿಂತ ಉದ್ದ ಇದ್ದರೂ ಯಾರಿಗಿಂತ? ಮನಿಷಾಳಷ್ಟು ಉದ್ದ ಇಲ್ಲ ಅಂತ. ಮನಿಷಾಳು ಮನಿಷಾ ಅವಳಿಗಿಂತ ಉದ್ದ ಇಲ್ಲ ಅಂತೆ, ಉದ್ದ ಇಲ್ಲ. ರೀನಾ ನಮಿನಾಳಿಗಿಂತ, ನೋಡಲಿ, ರೀನಾ ನಮಿನಾಳಿಗಿಂತ ಉದ್ದ ಇದ್ದಾಳೆ. ನೋಡಲಿ, ರೀನಾ ಅನ್ನುವಳು ನಮಿನಾಳಷ್ಟು ಉದ್ದ ಇದ್ದಾಳೆ ಅಂತೆ. ಈ ಪ್ರಶ್ನೆಯನ್ನ ಬಿಡ್ರಿ. ಆದರೆ ಪುಷ್ಪಾಳಷ್ಟು ಉದ್ದ ಅಲ್ಲ. ಯಾರು? ರೀನಾ ಅನ್ನುವಳು ಪುಷ್ಪಾಳಷ್ಟು ಉದ್ದ ಅಲ್ಲ. ಯಾರು? ರೀನಾ ಅನ್ನುವಳು ಪುಷ್ಪಾಳಷ್ಟು ಉದ್ದವಲ್ಲಂತೆ. ಪುಷ್ಪ ರೀನಾಳಿಗಿಂತ ಉದ್ದ ಇದ್ದಾಳೆ. ಇನ್ನ ರೀನಾ ನಮಿನಾಳಿಗಿಂತ ಉದ್ದ ಇದ್ದಾಳೆ. ನಮಿನಾಳಿಗಿಂತ ಉದ್ದ ಇದ್ದಾಳೆ. ಯಾರಿಗಿಂತ? ರೀನಾಣಿಗಿಂತ. ನಮಿನಾಳಿಗಿಂತ ರೀನಾ ಉದ್ದಳಿದ್ದಾಳೆ. ರೀನಾಳಿಗಿಂತ ಪುಷ್ಪ ಉದ್ದಳಿದ್ದಾಳೆ. ಪುಷ್ಪಾಳಿಗಿಂತ ನಗಿನ ಉದ್ದಳಿದ್ದಾಳೆ. ನಗಿನಾಳಿಗಿಂತ ಮನುಷ್ಯ ಉದ್ದಳಿದ್ದಾಳೆ. ಆದ್ರೆ ಇಲ್ಲಿ ಏನ್ ಕೇಳಿದ್ದಾರೆ? ಯಾರು ಅತಿ ಎತ್ತರದವರು ಅಂತ ಕೇಳಿದ್ದಾರೆ. ಇಲ್ಲಿ ನೋಡ್ಬೋದು, ಯಾರು ಅತಿ ಎತ್ತರರಾಗಿದ್ದಾರೆ? ಮನುಷ್ಯಳು ಅತಿ ಎತ್ತರದಂತ ಹುಡುಗಿಯಾಗಿದ್ದಾಳೆ. ಕ್ವಶನ್ ಅನ್ನು ನೋಡಿ. ಗುರುಚಂದನಿಗಿಂತ ಉಮಾಳು ಚಾಣಾಕ್ಷತೆಯನ್ನು ಹೊಂದಿದವರು. ಗುರುಚಂದನ್ ನಾಣಿಗಿಂತಲೂ ಚಾಣಾಕ್ಷತೆಯನ್ನಾಗಿರುತ್ತಾನೆ. ಆದರೆ ನಾಣಿಯು ಭಾರತಿಗಿಂತಲೂ ಚಾಣಾಕ್ಷತೆಯನ್ನು ಹೊಂದಿ ಹೊಂದಿದವಳಾಗಿದ್ದಲ್ಲಿ ನಾಲ್ವರಲ್ಲಿ ಅತಿ ಹೆಚ್ಚು ಚಾಣಾಕ್ಷರು ಅಂತ ಯಾರು ಕೇಳಿದ್ದಾರೆ? ನೋಡಲಿ, ಮೊದಲು ಗುರುಚಂದನಿಗಿಂತ ಉಮಾಳು ಚಾಣಾಕ್ಷತೆಯನ್ನ ಹೊಂದಿದವಳಾಗಿದ್ದು, ಗುರು ಚಂದನ್ ಅಂತ ಬರೆದುಕೊಡ್ರಿ. ಉಮಾ ಗುರುಚಂದನಿಗಿಂತ ಉಮಾಳು ಚಾಣಾಕ್ಷತೆಯನ್ನು ಹೊಂದಿದ್ದಾಳೆ. ನೋಡ್ಲಿ, ಇದು ಗುರುಚಂದನ್ ಇಷ್ಟು. ಗುರುಚಂದನಿಗಿಂತ ಉಮಾಳು ಚಾಣಾಕ್ಷತೆಯನ್ನು ಹೊಂದಿದ್ದಾಳೆ. ಗುರುಚಂದನ್ ನಾನಿಗಿಂತಲೂ ಚಾಣಾಕ್ಷತೆಯನ್ನಾಗಿರುತ್ತಾನೆ. ಗುರುಚಂದನ್ ನಾನಿಗಿಂತಲೂ ಐತ್ಲೆ, ಯಾರಿಗಿಂತಲೂ? ಈ ನಾನಿಗಿಂತಲೂ ಸಹಿತ ಸ್ವಲ್ಪ ಚಾಣಾಕ್ಷತೆಯನ್ನು ಹೊಂದಿರುತ್ತಾನೆ. ಸ್ವಲ್ಪ ಇಷ್ಟು ಬರ್ಕೊಳ್ತು ಬರೀ. ಆದರೆ ನಾನಿಯು ಭಾರತಿಗಿಂತಲೂ ಚಾಣಾಕ್ಷತೆಯನ್ನು ಹೊಂದಿದವಳಾಗಿದ್ದಲ್ಲಿ, ಭಾರತಿಗಿಂತ ಚಾಣಾಕ್ಷತೆಯನ್ನು ಹೊಂದಿದ್ದಾಳೆ ಯಾರು? ನಾನಿ. ನಾನಿ ಅನ್ನೋವಳು ಭಾರತಿಗಿಂತಲೂ ಚಾಣಾಕ್ಷತೆಯನ್ನ ಹೊಂದಿದವಳಾಗಿದ್ದಾಳೆ. ನಾಲ್ವರಲ್ಲಿ ಅತಿ ಯಾರು ಅತಿ ಚಾಣಾಕ್ಷರು ಅಂತ ಕೇಳಿದರೆ ನಮಗೆ ಇಲ್ಲಿ ಗೊತ್ತಾಗಿರ್ಬೋದು ಆನ್ಸರ್ ಉಮಾ ಅಂತ. ಉಮಾಳು ಅತಿ ಚಾಣಾಕ್ಷರು ಆಗಿದ್ದಾಳೆ. ಆಪ್ಷನ್ಸ್ನಲ್ಲಿ ನೋಡ್ಬೋದು. ಆಪ್ಷನ್ಸ್ ನಮಗೆ ಬಿ ಅಂತ ಗುರುತಿಸ್ಕೊಳ್ಬೇಕು. ಈ ರೀತಿ ಈ ಪ್ರಶ್ನೆಗಳನ್ನು ಈ ರೀತಿ ನೀವು ಸ್ವಲ್ಪ ಬರೆದುಕೊಂಡು ಈ ರೀತಿ ಮಾರ್ಕನ್ನು ಹಾಕಿಕೊಂಡ್ರೆ ಅವರು ಯಾರು ಚಾಣಾಕ್ಷತೆ ಮತ್ತು ಅತಿ ಎತ್ತರದವರು ಯಾರು ಅಂತ ಗೊತ್ತಾಗುತ್ತೆ. ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಕ್ವಶನ್ ಅನ್ನು ಹೋದರೆ, ಒಂದು ಅಂಗಡಿಯಲ್ಲಿ ಎ, ಬಿ, ಸಿ ಮತ್ತು ಡಿ ಎಂಬ ವಿವಿಧ ಎತ್ತರಗಳ ನಾಲ್ಕು ಗೊಂಬೆಗಳಿವೆ. ಡಿಯು ಎ ಎಷ್ಟು ಎತ್ತರವೂ ಇಲ್ಲ, ಸಿಯು ಕುಳ್ಳಗೂ ಇಲ್ಲ, ಬಿಯು ಮತ್ತು ಡಿಗಿಂತ ಕುಳ್ಳ ಆದರೆ ಸಿಗಿಂತ ಎತ್ತರ. ಒಂದು ವೇಳೆ ಮಗು ಅತಿ ಎತ್ತರದ ಗೊಂಬೆಯನ್ನು ಕೊಳ್ಳಲು ಬಯಸಿದ್ದಲ್ಲಿ ಅದು ಯಾವ ಗೊಂಬೆಯನ್ನು ಖರೀದಿಸಬೇಕು ಅಂತ ಕೇಳಿದ್ದಾರೆ. ಪ್ರಶ್ನೆಯನ್ನು ನೋಡ್ರಲ್ಲಿ, ಡಿಯು ಎ ಎಷ್ಟು ಎತ್ತರವೂ ಇಲ್ಲ. ಇಲ್ಲಿ ಡಿ ಅನ್ನು ಬರೆದುಕೊಡ್ರಿ, ಎ ಅನ್ನು ಬರೀರಿ. ಡಿಯು ಎ ಎಷ್ಟು ಎತ್ತರವೂ ಇಲ್ಲ. ಇದು ಎ ಎತ್ತರಗಿದೆ, ಡಿ ಸ್ವಲ್ಪ ಕುಳ್ಳಗಿದೆ. ಎ ಎಷ್ಟು ಎತ್ತರವೂ ಇಲ್ಲ, ಸಿಯು ಸಿ ಎಷ್ಟು ಕುಳ್ಳಗೂ ಇಲ್ಲ. ಅಂದರೆ ಸಿ ಇಲ್ಲಿ ಕುಳ್ಳಗಾಗಿರುವಂಥದ್ದು, ಸಿಯು ಕುಳ್ಳಗಾಗಿರುವಂಥದ್ದು. ಬಿಯು ಡಿಗಿಂತ ಕುಳ್ಳ, ಬಿ ಅನ್ನವ ಡಿಗಿಂತ ಕುಳ್ಳ ಅಂತೆ. ಇಲ್ಲೇ ಬರೆದುಕೊಡ್ರಿ, ಬಿ ಅನ್ನವ ಡಿಗಿಂತ ಕುಳ್ಳ, ಆದರೆ ಸಿಗಿಂತ ಎತ್ತರ, ಅಂದ್ರೆ ಸಿಗಿಂತ ಸ್ವಲ್ಪ ಎತ್ತರ ಆಗಿದ್ದಾನೆ. ಇಲ್ಲಿ ಸ್ವಲ್ಪ ಇಷ್ಟು ಬರ್ಕೊಡ್ರಿ. ಈ ರೀತಿ ಸಿಗಿಂತ ಎತ್ತರ. ಒಂದು ವೇಳೆ ಮಗು ಅತಿ ಎತ್ತರದ ಗೊಂಬೆಯನ್ನು ಕೊಳ್ಳಲು ಬಯಸಿದ್ದಲ್ಲಿ ಅದು ಯಾವ ಗೊಂಬೆ ಅಂತ ಕೇಳ್ತಾರೆ. ಇಲ್ಲಿ ಅತಿ ಎತ್ತರದ ಗೊಂಬೆ ಯಾವುದಿದೆ? ಎ ಅಂತ ನೋಡ್ಬೋದು. ಅತಿ ಎತ್ತರದ ಗೊಂಬೆ ನಮಗೆ ಎ ಆಗುತ್ತೆ. ಆಪ್ಷನ್ಸ್ನಲ್ಲಿ ಎ ಅಂತ ಗುರುತಿಸಬೇಕು.
ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆಯನ್ನು ನೋಡ್ಬೋದು. ಶಂಭುವಿನಿಗಿಂತ ಗೌರವ್ ಎತ್ತರವಾಗಿದ್ದಾನೆ, ಆದರೆ ರಾಬರ್ಟ್ಗಿಂತ ಅಲ್ಲ. ರಾಬರ್ಟ್ ಮತ್ತು ಟ್ರಂಪ್ ಸಮಾನ ಎತ್ತರದವರು. ಶಂಭು ಅಲ್ವೇರಿಗಿಂತ ಕುಳ್ಳ ಇರು ಕುಳ್ಳ. ಇವರುಗಳಲ್ಲಿ ಯಾರು ಅತ್ಯಂತ ಕುಳ್ಳವನಾಗಿದ್ದಾನೆ ಅಂತ ಕೇಳಿದ್ದಾರೆ. ಅಲ್ಲಿ ಗುರುತಿಸ್ಕೊಳ್ರಿ, ಶಂಭುವಿನಿಗಿಂತ ಗೌರವ್ ಎತ್ತರವಾಗಿದ್ದಾನೆ. ಶಂಭುವಿನಿಗಿಂತ ಗೌರವ್ ಎತ್ತರವಾಗಿದ್ದಾನೆ. ಏನು, ಶಂಭುವಿನಿಗಿಂತ ಗೌರವ್ ಎತ್ತರವಾಗಿದ್ದಾನೆ, ಆದರೆ ರಾಬರ್ಟ್ಗಿಂತ ಅಲ್ಲ. ಅಂದರೆ ರಾಬರ್ಟ್ ಅನ್ನುವಂಥ ವ್ಯಕ್ತಿಗಿಂತ ಗೌರವ್ ಎತ್ತರವಾಗಿಲ್ಲ. ಮತ್ತು ಟ್ರಂಪ್ ಸಮಾನ ಎತ್ತರದವರು. ಇಲ್ಲಿ ಟ್ರಂಪ್ ಅನ್ನುವಂಥ ಒಬ್ಬ ವ್ಯಕ್ತಿ ಬರ್ತಾನೆ. ಟ್ರಂಪ್ ಮತ್ತು ರಾಬರ್ಟ್ ಇಬ್ಬರು ಸಮಾನ ಎತ್ತರದವರು. ಶಂಭು ಅಲ್ವೇರಿನಿಗಿಂತ ಕುಳ್ಳ. ಶಂಭು ಅನ್ನವ ಅಲ್ವೇರಿನಿಗಿಂತ ಕುಳ್ಳ ಅಂತೆ. ಶಂಭು ಅನ್ನವ ಅಲ್ವೇರಿನಿಗಿಂತ ಕುಳ್ಳ ಕುಳ್ಳ ಶಂಭು ಅಲ್ವೇರಿನಿಗಿಂತ ಕುಳ್ಳಾಗಿದ್ದಾನೆ. ಇವರುಗಳಲ್ಲಿ ಯಾರು ಅತ್ಯಂತ ಕುಳ್ಳವರಾಗಿದ್ದಾರೆ ಅಂತ ಕೇಳಿದರೆ ಇಲ್ಲಿ ಗುರುತಿಸಬಹುದು ನೀವು ಯಾರು ಕುಳ್ಳವರಾಗಿದ್ದಾರೆ. ಶಂಭು ಅನ್ನುವಂಥ ವ್ಯಕ್ತಿ ಕುಳ್ಳವನಾಗಿದ್ದು ಆಪ್ಷನ್ಸ್ ನಲ್ಲಿ ನೋಡ್ಬೋದು, ಆಪ್ಷನ್ಸ್ ಡಿ ಅಂತ ನಾವು ಗುರುತಿಸಬೇಕು. ಪ್ರಶ್ನೆಯನ್ನು ನೋಡ್ರಿ. ಅನುಷಾ ಭಾರ್ಗವಿಗಿಂತ ಹಿರಿಯಳು, ಚಂದ್ರಿಕಾ ಅನುಷಾಳಿಗಿಂತ ಹಿರಿಯಳು, ಆದರೆ ದಿವ್ಯಾಳಿಗಿಂತ ಕಿರಿಯವಳು. ದಿವ್ಯಾ ಭಾರ್ಗವಿಗಿಂತ ಹಿರಿಯಳು, ಭಾರ್ಗವಿ ಚಂದ್ರಿಕಾಗಿಂತ ಕಿರಿಯವಳು, ಈರಮ್ಮ ಎಲ್ಲರಿಗಿಂತ ಹಿರಿಯವಳು. ಆದರೆ ಮಧ್ಯದಲ್ಲಿರುವ ವ್ಯಕ್ತಿ ಯಾರು ಅಂತ ಕೇಳಿದ್ದಾರೆ. ಮೊದಲು ನೋಡ್ರಿ, ಅನುಷಾ ಭಾರ್ಗವಿಗಿಂತ ಹಿರಿಯಳು. ಅನುಷಾ ಅನ್ನುವಳು, ಅನುಷಾ ಭಾರ್ಗವಿ, ಭಾರ್ಗವಿಗಿಂತ ಅನುಷಾಳು ಹಿರಿಯವಳು. ಚಂದ್ರಿಕಾಗಿಂತ ಅನುಷ್ ಚಂದ್ರಿಕಾ ಅನುಷಾನಿಗಿಂತ ಅನುಷಾಗಿಂತ ಹಿರಿಯವಳು. ಚಂದ್ರಿಕಾ ಅನ್ನೋಳು ಅನುಷಾಳಿಗಿಂತ ಹಿರಿಯವಳು. ಅನುಷಾಳಿಗಿಂತ ಭಾರ್ಗವಿಗಿಂತ ಅನುಷಾಳು ಹಿರಿಯವಳು, ಅನುಷಾಳಿಗಿಂತ ಚಂದ್ರಿಕಾ ಹಿರಿಯವಳು. ಆದರೆ ದಿವ್ಯಾಳಿಗಿಂತ ದಿವ್ಯಾಳಿಗಿಂತ ಕಿರಿಯವಳು. ದಿವ್ಯಾಳಿಗಿಂತ ಚಂದ್ರಿಕಾ ಅನ್ನೋಳಕ್ಕೆ ಕಿರಿಯವಳು. ಅನುಷಾಳಿಗಿಂತ ಚಂದ್ರಿಕಾ ಹಿರಿಯವಳು, ದಿವ್ಯಾಳಿಗಿಂತ ಕಿರಿಯವಳು. ದಿವ್ಯಾ ಭಾರ್ಗವಿಗಿಂತ ಹಿರಿಯಳು, ದಿವ್ಯಾ ಭಾರ್ಗವಿಗಿಂತ ಹಿರಿಯವಳು. ಭಾರ್ಗವಿಯು ಚಂದ್ರಿಕಾಗಿಂತ ಕಿರಿಯವಳು, ಭಾರ್ಗವಿ ಚಂದ್ರಿಕಾಗಿಂತ ಕಿರಿಯವಳು. ಈರಮ್ಮ ಎಲ್ಲರಿಗಿಂತ ಹಿರಿಯವಳು. ಯಾರು? ಈರಮ್ಮ ಅನ್ನೋಕಿ ಎಲ್ಲರಿಗಿಂತ ಹಿರಿಯವಳು. ಆದರೆ ಮಧ್ಯದಲ್ಲಿರುವ ವ್ಯಕ್ತಿ ಯಾರು ಅಂತ ಕೇಳಿದ್ದಾರೆ. ಅತಿ ಕಿರಿಯರು ಯಾರು? Bhargavi, Anusha second one, third Chandrika, ನಂತರ ದಿವ್ಯ, ನಂತರ ಈರಮ್ಮ ಎತ್ತರದವರು. ಅತಿ ಎತ್ತರ ಈರಮ್ಮ, ದಿವ್ಯ, ಚಂದ್ರಿಕಾ, ಅನುಷ, ಭಾರ್ಗವಿ. ಇಲ್ಲಿ ಇವರಿಬ್ಬರು ಅತಿ ಕಿರಿಯರು, ಇವರಿಬ್ಬರು ಅತಿ ಎತ್ತರದವರು. ಅಂದ್ರೆ ಮಧ್ಯದಲ್ಲಿರುವಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಚಂದ್ರಿಕಾ ಮಧ್ಯದಲ್ಲಿರುವಂತ ವ್ಯಕ್ತಿ. ಯಾರಿಗೆ? ಮಧ್ಯದಲ್ಲಿರುವ ಚಂದ್ರಿಕಾ ಮಧ್ಯದಲ್ಲಿ ಇರುವಂತ ಮಹಿಳೆಯಾಗಿದ್ದಾಳೆ. ಪ್ರಶ್ನೆಯನ್ನು ನೋಡ್ರಿ. ಹುಡುಗರ ಸಾಲಿನಲ್ಲಿ ಎಯು ಎಡಭಾಗದಿಂದ ಹದಿನೈದನೆಯವನು ಮತ್ತು ಬಿಯು ಬಲಭಾಗದಿಂದ ನಾಲ್ಕನೆಯವನು. ಎ ಮತ್ತು ಬಿಗಳ ನಡುವೆ ಮೂರು ಜನ ಹುಡುಗರಿದ್ದಾರೆ. ಸಿಯು ಎನ ಸದ್ಯದ ಎಡಭಾಗದಲ್ಲಿದ್ದಾರೆ. ಬಲಭಾಗದಿಂದ ಸಿಯ ಸ್ಥಾನವೇನು ಅಂತ ಕೇಳಿದ್ದಾರೆ. ನೋಡ್ರಲ್ಲಿ, ಹುಡುಗರ ಸಾಲಿನಲ್ಲಿ ಎಯು ಎಡಭಾಗದಿಂದ ಹದಿನೈದನೆಯವನು ಮತ್ತು ಬಿಯು ಬಲಭಾಗದಿಂದ ಹದಿನಾಲ್ಕನೆಯವನು ಅಂತ ಕೊಟ್ಟಿದ್ದಾರೆ. ಎಯು ಎಡಭಾಗದಿಂದ ಹದಿನೈದು, ಇದು ಎಡ ಅಂತ ಬರೆದುಕೊಡ್ರಿ, ಇದು ಬಲ, ಇದು ಎಡ, ಇದು ಬಲ ಅಂತ ಬರೆದುಕೊಡ್ರಿ. ಎಡಭಾಗದಿಂದ ಎಷ್ಟನೇ ಸ್ಥಾನದಲ್ಲಿದ್ದಾನೆ? ಹದಿನೈದನೇ ಸ್ಥಾನದಲ್ಲಿದ್ದಾನೆ. ಹದಿನೈದು. ಯಾರು? ಎ ಅನ್ನುವಂಥ ವ್ಯಕ್ತಿ ಹದಿನೈದನೇ ಸ್ಥಾನ ಸ್ಥಾನದಲ್ಲಿದ್ದಾನೆ ಎಡಭಾಗದಿಂದ. ಬಲಭಾಗದಿಂದ ಬಿಯು ಬಲಭಾಗದಿಂದ ನಾಲ್ಕನೆಯವನು. ನೋಡ್ರಿ, ಬಿಯು ನಾಲ್ಕನೆಯವನು ಬಲಭಾಗದಿಂದ. ಎ ಮತ್ತು ಬಿಗಳ ನಡುವೆ ಮೂರು ಜನ ಹುಡುಗರಿದ್ದಾರೆ. ಎ ಮತ್ತು ಬಿಗಳ ನಡುವೆ ಎಷ್ಟು ಜನರಿದ್ದಾರೆ? ಮೂರು ಜನರಿದ್ದಾರೆ. ಸಿಯು ಎನ ಸದ್ಯದ ಎಡಭಾಗದಲ್ಲಿದ್ದಾನೆ. ಸಿಯು ಎನ ಸದ್ಯದ ಎಡಭಾಗ ಅಂದ್ರೆ ಎನ ಎಡಭಾಗದಲ್ಲಿದ್ದಾನೆ. ಸಿ ಅನ್ನುವಂಥ ವ್ಯಕ್ತಿ ಸದ್ಯದ ಎಡಭಾಗದಲ್ಲಿದ್ದಾರೆ. ಬಲಭಾಗದಿಂದ ಸಿಯ ಸ್ಥಾನವೇನು ಅಂತ ಕೇಳಿದ್ದಾರೆ. ನೋಡ್ರಲ್ಲಿ, ಬಲಭಾಗದಿಂದ ಸಿಯ ಸ್ಥಾನವೇನು ಅಂತ ಕೇಳಿದ್ದಾರೆ. ಅವನ ಜಾಗ ಯಾವುದು, ಅವನು ಎಷ್ಟನೇ ಸ್ಥಾನದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ಈಗ ಬಲಭಾಗದಿಂದ ಬಿ ಅನ್ನುವಂಥ ವ್ಯಕ್ತಿ ಬಲಭಾಗದಿಂದ ನಾಲ್ಕನೇ ಸ್ಥಾನದಲ್ಲಿದ್ದಾನೆ. ಇಲ್ಲಿ ಅವನ ಪಕ್ಕದಲ್ಲಿ ಇರುವಂತ ಮೂರು ಜನ ಹುಡುಗರಿದ್ದಾರೆ. ನಾಲ್ಕು, ಐದು, ಆರು, ಏಳು, ನಂತರ ಎಂಟು ಅನ್ನುವಂಥದ್ದು ಎನ ಸ್ಥಾನ ಹದಿನೈದನೇ ಸ್ಥಾನ ಎಡಭಾಗದಿಂದ.
ಇದು ಎಂಟು, ಒಂಬತ್ತು. ಸಿ ಯ ಸ್ಥಾನ ಅಂದ್ರೆ ಪಕ್ಕದಲ್ಲಿ, ಎ ಯ ಪಕ್ಕದಲ್ಲಿ ಎಡಭಾಗದಲ್ಲಿದ್ದಾನೆ. ಅಂದ್ರೆ ಒಂದು, ಎರಡು, ಸಾರಿ, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಆಪ್ಷನ್ಸ್ ನಮಗೆ ಏನಾಗುತ್ತೆ ಆನ್ಸರ್? ಒಂಬತ್ತನೇ ಸ್ಥಾನದಲ್ಲಿ ಸಿಯ ಸ್ಥಾನ. ಆಪ್ಷನ್ಸ್ ಏನು? ಒಂಬತ್ತನೇ ಸ್ಥಾನ ಸಿದು. ಈ ರೀತಿ ಪ್ರಶ್ನೆಗಳು ಇರ್ತವೆ. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ತಿಳಿಸ್ತೀನಿ. ಪ್ರಶ್ನೆ ನೋಡ್ಬೋದು. ವಿದ್ಯಾರ್ಥಿಗಳ ಒಂದು ಸಾಲಿನಲ್ಲಿ ರವಿಯು ಎಡಗಡೆಯಿಂದ ಹತ್ತನೆಯವನು ಮತ್ತು ರಾಮು ಬಲಗಡೆಯಿಂದ ಎಂಟನೆಯವನು. ಅವರು ಪರಸ್ಪರ ತಮ್ಮ ಸ್ಥಾನಗಳನ್ನು ಬದಲಾಯಿಸಿಕೊಂಡಲ್ಲಿ ರವಿಯು ಎಡಗಡೆಯಿಂದ ಇಪ್ಪತ್ತ್ ಮೂರನೆಯವನಾಗುತ್ತಾನೆ. ಹಾಗಿದ್ದಲ್ಲಿ ಆ ಸ್ಥಾನದಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳ ಒಂದು ಸಾಲಿನಲ್ಲಿ ರವಿಯು ಎಡಗಡೆಯಿಂದ, ಇದು ಎಡ, ಇದು ಬಲ, ಎಡಗಡೆಯಿಂದ ರವಿಯ ಸ್ಥಾನ ಏನು? ಇದು ಯಾರು? ರವಿಯ ಸ್ಥಾನ ಎಷ್ಟು? ಹದಿನ ಹತ್ತನೆಯದು. ರಾಮು ಬಲಗಡೆಯಿಂದ ಎಂಟನೆಯವನು. ಬಲಗಡೆಯಿಂದ ರಾಮು ಎಂಟನೇ ಸ್ಥಾನ. ಅವರು ಪರಸ್ಪರ ತಮ್ಮ ಸ್ಥಾನಗಳನ್ನ ಬದಲಾಯಿಸಿಕೊಂಡಲ್ಲಿ, ಅಂದ್ರೆ ರಾಮು ರವಿ ಈ ಕಡೆ ಬರುತ್ತಾನೆ, ರಾಮು ಈ ಕಡೆ ಬರುತ್ತಾನೆ, ರಾಮು ಎಡಗಡೆ ಬರುತ್ತಾನೆ, ರವಿ ಬಲಗಡೆ ಬರುತ್ತಾನೆ. ತಮ್ಮ ಸ್ಥಾನಗಳನ್ನ ಅದಲು ಬದಲು ಮಾಡಿಕೊಳ್ತಾರೆ. ರವಿಯು ಎಡಗಡೆಯಿಂದ ರವಿಯು ರವಿಯು ಎಡಗಡೆಯಿಂದ ಇಪ್ಪತ್ತ್ ಮೂರನೆಯವನಾಗುತ್ತಾನೆ. ನೋಡ್ರಲ್ಲಿ, ರವಿಯು ಇಲ್ಲಿಂದ ಇಲ್ಲಿಯವರೆಗೆ ಇಪ್ಪತ್ತ್ ಮೂರನೆಯವನಾಗುತ್ತಾನೆ. ಹಾಗಿದ್ದಲ್ಲಿ ಆ ಸಾಲಿನಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ನೋಡ್ರಲ್ಲಿ, ರವಿಯು ಎಡಗಡೆಯಿಂದ ಇಪ್ಪತ್ತ್ ಮೂರನೆಯವನಾಗುತ್ತಾನೆ. ಇಲ್ಲಿ ತನ ಎಷ್ಟು? ಇಪ್ಪತ್ತ್ ಮೂರು. ಇನ್ನ ಇಲ್ಲಿಯಿಂದ ಇಲ್ಲಿಯವರೆಗೆ ಎಷ್ಟು ಜನರಿದ್ದಾರೆ? ಎಂಟು ಜನರಿದ್ದಾರೆ. ಮೊದಲು ನಿಮಗೆ ರಾಮು ಎಷ್ಟು ಎಷ್ಟನೇ ಸ್ಥಾನದಲ್ಲಿದ್ದ? ಇಲ್ಲಿಗೆ ಎಂಟನೇ ಸ್ಥಾನದಲ್ಲಿದ್ದ. ಅಂದರೆ ಅದಲು ಬದಲು ಮಾತ್ರ ಮಾಡಿಕೊಂಡಿರುವಂಥದ್ದು. ಅಂದ್ರೆ ಇಲ್ಲಿ ರವಿ ಇಪ್ಪತ್ತ್ ಮೂರನೆಯವನಾಗುತ್ತಾನೆ. ಇಲ್ಲಿ ನೋಡ್ಬೋದು, ಇಪ್ಪತ್ತ್ಮೂರು ಪ್ಲಸ್ ಎಂಟನ್ನ ಕೂಡಿಸ್ಕೊಡ್ರಿ. ಎಂಟು ಪ್ಲಸ್ ಮೂರು ಎಷ್ಟು? ಹನ್ನೊಂದು. ಎರಡು ಪ್ಲಸ್ ಒಂದು ಮೂರು. ಎಷ್ಟಾಯಿತು? ಮೂವತ್ತೊಂದಾಯಿತು. ಆದರೆ ನಾವು ಇಲ್ಲಿ ಮೂವತ್ತೊಂದು ಮೈನಸ್ ಒಂದನ್ನು ಮಾಡಬೇಕು. ಆನ್ಸರ್ ನಮಗೆ ಮೂವತ್ತು ಬರುತ್ತೆ. ಮೂವತ್ತು ಏಕೆ ಬಂತು, ಹೇಗೆ ಬಂತು ಅಂತ ನೀವು ಕೇಳ್ಬೋದು. ಇಲ್ಲಿ ರಾಮುವಿನ ಸ್ಥಾನ ಎಷ್ಟು? ಎಂಟು ಬಲಗಡೆಯಿಂದ. ರವಿಯ ಸ್ಥಾನ ಏನು? ಎಡಗಡೆಯಿಂದ ಹತ್ತನೇ ಸ್ಥಾನ. ಆದರೆ ಅವರು ಅದಲು ಬದಲು ಮಾಡಿಕೊಂಡಾಗ ರವಿಯ ಸ್ಥಾನನು ಸಹಿತ ಎಂಟನೇ, ಇಲ್ಲಿ ಬಲಗಡೆ ಎಂಟನೇ ಸ್ಥಾನ ಆಗುತ್ತೆ ಮತ್ತು ಎಡಗಡೆಯಿಂದ ಇಪ್ಪತ್ತ್ ಮೂರನೇ ಸ್ಥಾನ ಆಗುತ್ತೆ. ಇಲ್ಲಿ ರವಿಯ ಸ್ಥಾನ ಎರಡು ಸಲ ಕೂಡಿಸಿಕೊಂಡಿರುತ್ತೀವಿ. ಅದಕ್ಕೆ ರವಿಯ ಒಂದು ಬಾರಿಯನ್ನು ಕಳೆಯಬೇಕು. ಎರಡು ಬಾರಿ ಕೂಡಿಸಿಕೊಂಡಾಗ ಒಂದು ಬಾರಿ ಅವತ್ತನನ್ನು ಕಳೆಯಬೇಕು. ಅದಕ್ಕೆ ನಾವು ಇಪ್ಪತ್ತ್ಮೂರ ಸಾರಿ ಮೂವತ್ತೊಂದರಲ್ಲಿ ಮೈನಸ್ ಒಂದನ್ನು ಮಾಡಿದಾಗ ಮೂವತ್ತಾಗತ್ತೆ. ಆಪ್ಷನ್ಸ್ನಲ್ಲಿ ನೋಡ್ಬೋದು. ಆಪ್ಷನ್ಸ್ ನಮಗೆ ಬಿ ಅಂತ ಗುರುತಿಸ್ಕೋಬೇಕು. ಈ ರೀತಿ ಪ್ರಶ್ನೆಗಳು ಇರ್ತವೆ. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ ನೋಡ್ರಿ. ಕೆಲವು ವಿದ್ಯಾರ್ಥಿಗಳು ಒಂದು ಸಾಲಿನಲ್ಲಿ ಕುಳಿತಿದ್ದಾರೆ. ಪಿ ಯು ಎಡಗಡೆಯಿಂದ ಹದಿನಾಲ್ಕು ಮತ್ತು ಕ್ಯೂ ಅನ್ನು ಬಲಗಡೆಯಿಂದ ಏಳನೆಯವನು. ಪಿ ಮತ್ತು ಕ್ಯೂಗಳ ಮಧ್ಯೆ ನಾಲ್ಕು ಜನ ವಿದ್ಯಾರ್ಥಿಗಳಿದ್ದಾರೆ. ಹಾಗಾದರೆ ಅಲ್ಲಿ ಇರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಇಲ್ಲಿ ಬಲಗಡೆಯಿಂದ ಪಿ ಯು ಎಡಗಡೆಯಿಂದ, ಇದು ಎಡ, ಇದು ಬಲ. ಪಿ ಯು ಎಡಗಡೆಯಿಂದ ಹದಿನಾಲ್ಕು, ಪಿ ಯು ಎಡಗಡೆಯಿಂದ ಹದಿನಾಲ್ಕನೇ ಸ್ಥಾನದಲ್ಲಿದ್ದಾನೆ. ಕ್ಯೂ ಅನ್ನು ಬಲಗಡೆಯಿಂದ ಏಳನೇ ಸ್ಥಾನದಲ್ಲಿದ್ದಾನೆ. ಪಿ ಮತ್ತು ಕ್ಯೂಗಳ ಮಧ್ಯೆ ನಾಲ್ಕು ಜನ ವಿದ್ಯಾರ್ಥಿಗಳಿದ್ದಾರೆ. ನಾಲ್ಕು ಜನ ವಿದ್ಯಾರ್ಥಿಗಳಿದ್ದಾರೆ. ನೋಡ್ರಿ, ಪಿ ಮತ್ತು ಕ್ಯೂಗಳ ಮಧ್ಯೆ ಏನು ನಾಲ್ಕು ಜನ ವಿದ್ಯಾರ್ಥಿಗಳಿದ್ದಾರೆ. ಹಾಗಾದರೆ ಅಲ್ಲಿ ಇರುವಂತ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಕೇಳಿದ್ದಾರೆ. ಇವರು ಹದಿನಾಲ್ಕು, ಇವರು ನಾಲ್ಕು ಜನ, ಇವರು ಏಳು ಜನ. ಟೋಟಲ್ ಆಗಿ ಎಷ್ಟಾಗತ್ತೆ? ಹದಿನಾಲ್ಕು, ನಾಲ್ಕು, ಏಳು, ನಾಲ್ಕು ನಾಲ್ಕು ಎಷ್ಟು? ಎಂಟು. ಎಂಟು ಪ್ಲಸ್ ಏಳು ಎಷ್ಟಾಯಿತು? ಏಳು ಎಂಟ್ಲೆ ಹದಿನಾಲ್ಕು. ಹದಿನಾಲ್ಕು ಪ್ಲಸ್ ನೋಡ್ರಿ, ಹದಿನಾಲ್ಕು ಪ್ಲಸ್ ಇದೊಂದು ಹದಿನೈದು, ಇಪ್ಪತ್ತೆಂಟಾಯಿತು. ಟೋಟಲ್ ಆಗಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ? ಟೋಟಲ್ ಆಗಿ ಒಟ್ಟು ಇಪ್ಪತ್ತೈದು ವಿದ್ಯಾರ್ಥಿಗಳನ್ನು ನೋಡುವಂಥದ್ದು. ಇನ್ನು ನೆಕ್ಸ್ಟ್ ಒಂದು ಲಾಸ್ಟ್ ಪ್ರಶ್ನೆ ನೋಡೋಣ. ಕೊನೆಯ ಪ್ರಶ್ನೆ. ಒಂದು ಹುಡುಗರ ಸಾಲಲ್ಲಿ ಎಯು ಎಡದಿಂದ ಹದಿಮೂರನೆಯವನು ಮತ್ತು ಡಿಯು ಬಲದಿಂದ ಹದಿನೇಳು ಹದಿನೇಳನೆಯವನು. ಹಾಗೆಯೇ ಒಂದು ವೇಳೆ ಇದೇ ಸಾಲಿನಲ್ಲಿ ಎಯು ಬಲದಿಂದ ಹನ್ನೊಂದು ಹನ್ನೊಂದನೆಯವನಾದರೆ ಡಿಯು ಸ್ಥಾನ ಯಾವುದಾಗಿರುತ್ತೆ ಅಂತ ಕೇಳಿದರೆ, ಒಂದು ಹುಡುಗರ ನೋಡಲಿ, ಪ್ರಶ್ನೆಯನ್ನ ಸ್ವಲ್ಪ ಲಕ್ಷ ಕೊಟ್ಟು ಓದ್ರಿ. ಸ್ವಲ್ಪ ಸಾವಕಾಶ ಓದ್ರಿ ಅಂದ್ರೆ ನಿಮಗೆ ಈ ಪ್ರಶ್ನೆ ತಿಳಿಯುತ್ತೆ. ಮೊದಲು ಪ್ರಶ್ನೆಯನ್ನ, ಪ್ರತಿಯೊಂದು ಕ್ವಶನ್ ಆಗಲಿ ಪ್ರಶ್ನೆಯನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಮೊದಲು ಅರ್ಥ ಮಾಡಿಕೊಳ್ಳಿ. ಒಂದು ಹುಡುಗರ ಸಾಲಲ್ಲಿ ಎಯು ಎಡಗಡೆಯಿಂದ, ಎಡದಿಂದ, ಎಡ ಎಡದಿಂದ ಎ ಅನ್ನುವಂಥ ವ್ಯಕ್ತಿ ಹದಿನ ಹದಿಮೂರನೆಯವಂತ ಹದಿಮೂರನೆಯವನು ಡಿಯು ಬಲದಿಂದ ಹದಿನೇಳನೆಯವನು. ಬಲ, ಇದು ಬಲ, ಇದು ಡಿ. ಇಲ್ಲಿಂದ ಇಲ್ಲಿಗೆ ಆತನ ಹದಿನೇ ಹದಿನೇಳು ಬಲದಿಂದ. ಹಾಗೆಯೇ ಒಂದು ವೇಳೆ ಇದೇ ಸಾಲಿನಲ್ಲಿ ಹಾಗೆಯೇ ಒಂದು ವೇಳೆ ಇದೇ ಸಾಲಿನಲ್ಲಿ ಎಯು ಬಲದಿಂದ ಎಯು ಬಲದಿಂದ ಹನ್ನೊಂದನೆಯವನಾದರೆ, ಎಯು ಅಂದ್ರೆ ಇದೇ ಸಾಲಿನಲ್ಲಿ ಇದೇ ಸಾಲಿನಲ್ಲಿ ಅಂದ್ರೆ ಬಲಗಡೆ ಹನ್ನೊಂದನೆಯವನಾದರೆ ಇಲ್ಲಿ ಹನ್ನೊಂದು ಎ ಬರುತ್ತಾನೆ. ನಾದರೆ ಡಿಯ ಸ್ಥಾನ ಯಾವುದಾಗಿರುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಸಾರಿ, ಇದು ಹದಿನೇಳು ಆಯ್ತು, ಹನ್ನೊಂದು. ಅಂದ್ರೆ ಹನ್ನೊಂದನೇ ಹನ್ನೊಂದನೆಯವನಾದರೆ ಎಯು ಡಿಯ ಸ್ಥಾನ ಯಾವುದಾಗಿರುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಹನ್ನೊಂದು, ಇದು ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಇದು ಹದಿನೇಳು. ಎಷ್ಟು ಸಂಖ್ಯೆಗಳ ನಂತರ ಇದ್ದಾನೆ? ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನೋಡ್ಲಿ, ಒಂದು, ಎರಡು, ಮೂರು. ಅಂದ್ರೆ ಏನು ಸಹಿತ ಇಲ್ಲಿ ಕೂಡಿಸ್ಕೊಳ್ಬೇಕು. ಅಂದ್ರೆ ಎದಿಂದ ಪ್ರಾರಂಭ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳನೇ ಸ್ಥಾನದಲ್ಲಿ ಯಾರಿದ್ದಾರೆ? ಎ ಯು ಡಿ ಯು ಏಳನೇ ಸ್ಥಾನದಲ್ಲಿ ಇದ್ದಾನೆ ಅಂತ ಗುರುತಿಸ್ಕೊಳ್ಬೇಕು. ಈ ರೀತಿ ಈ ಪ್ರಶ್ನೆಗಳನ್ನು ನೋಡಬೇಕು. ಸ್ವಲ್ಪ ಲಕ್ಷ್ಯ ಕೊಟ್ಟು ಈ ಪ್ರಶ್ನೆಗಳನ್ನು ವಿಚಾರಿಸಿ ಯಾವ ರೀತಿ ಗುರುತಿ ಹಾಕಬೇಕು ಅಂತ ನೀವು ಕಂಡುಕೊಳ್ಬೇಕು. ಇನ್ನು ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ಬೇರೆ ಟಾಪಿಕನ್ನು ನೋಡೋಣ.